ದೀಪಾವಳಿ ಹಬ್ಬಕ್ಕೆ ಪರಿಸರ ಪೂರಕ ಪಂಚಗವ್ಯ ದೀಪಗಳನ್ನು ಉಚಿತವಾಗಿ ನೀಡುವ ಮೂಲಕ ಮೈಸೂರಿನ ಪ್ರಗತಿ ಪ್ರತಿಷ್ಠಾನ ಪರಿಸರದ ಕುರಿತು ಕಾಳಜಿ ವಹಿಸಿದೆ.
ಹಾಂ, ಹೇಳಪ್ಪ. ಆಯ್ತು.
ದೂರದರ್ಶನದೊಂದಿಗೆ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ BK Ajay Kumar Jain, ಸಾಂಪ್ರದಾಯಿಕವಾಗಿ ಗೋ ಸಗಣಿ, ಗೋಮೂತ್ರ, ಹಾಲು, ಮೊಸರು, ತುಪ್ಪವನ್ನು ಬಳಸಿ ಪಂಚಗವ್ಯ ದೀಪಗಳನ್ನು ತಯಾರಿಸಿ ಸಾರ್ವಜನಿಕರಿಗೆ ಉಚಿತವಾಗಿ ನೀಡುತ್ತಿದ್ದೇವೆ.
ಎಲ್ಲ ಸಗಣಿ ದೀಪ ಲೇಪನ ಮಾಡ್ತಾ ಇದ್ರು. ಉದ್ದೇಶ ಏನಂದ್ರೆ ಇದರಿಂದ ಯಾವುದೇ ಒಂದು ಕ್ರಿಮಿಕೀಟಗಳು ಬರಲ್ಲ.
ಪ್ರಧಾನಿ narendra modi ಆತ್ಮನಿರ್ಭರ ಭಾರತ ಸ್ವದೇಶಿ ಉತ್ಪನ್ನಗಳ ಬಳಕೆಯ ಕರೆಗೆ ಓಗೊಟ್ಟು ಸ್ವದೇಶಿ ದೀಪಗಳನ್ನು ವಿತರಿಸುವ ಮೂಲಕ ಪರಿಸರ ಪೂರಕ ದೀಪಗಳ ಬಳಕೆಗೆ ಒತ್ತು ನೀಡುವಂತೆ ಜನರಿಗೆ ಮನವಿ ಮಾಡುತ್ತಿದ್ದೇವೆ. ಜನರಿಂದಲೂ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದೆ ಎಂದು ತಿಳಿಸಿದರು.
ದೀಪಗಳು ಬರ್ತಾ ಇದೆ. ನಾವು ಈ ಒಂದು ಚೈನಾ ಐಟಮ್ಸು ಮತ್ತೆ ಈ ಪ್ಲಾಸ್ಟಿಕ್ ದೀಪಗಳು ಮತ್ತೆ ಮಣ್ಣಿನ ದೀಪಗಳು, ಯಾಕಂದ್ರೆ ಮಣ್ಣು ಪೊಲ್ಯೂಷನ್ ಆಗುತ್ತೆ ಈ ದೀಪಗಳಿಂದ ಮಾಡೋದ್ರಿಂದ ಮಣ್ಣು ಪೊಲ್ಯೂಷನ್ ಆಗುತ್ತೆ. ಆದ್ರಿಂದ ನಾವು ಪಂಚಗವಿ ದೀಪಗಳನ್ನು ನಾವು ಮಾಡಿ ಇದನ್ನ ಕೊಡ್ತಾ ಇದೀವಿ ಎಲ್ರಿಗೂ ಸಾರ್ವಜನಿಕರು.
ಹಿರಿಯ ನಾಗರಿಕರಾದ ಮೀಟಾಲಾಲ್ ಗುಳಚ ಇಂತಹ ದೀಪಗಳಿಂದ ಪ್ರಧಾನಿ ಮೋದಿಯವರ ಆಶಯದಂತೆ ಸ್ವದೇಶಿ ಉತ್ಪನ್ನಗಳಿಗೆ ಹೆಚ್ಚಿನ ಒತ್ತು ನೀಡುವುದರೊಂದಿಗೆ ಪರಿಸರ ಸಂರಕ್ಷಣೆಗೂ ಕೊಡುಗೆ ನೀಡಿದಂತಾಗುತ್ತದೆ ಎಂದರು.
ಇರುತ್ತೆ ನಮಗೆ ಸ್ವದೇಶಿ. ನಮ್ಮ ಪ್ರಧಾನಮಂತ್ರಿಯವರು ಹಂಗೆ ಹೇಳ್ತಾ ಇರ್ತಾರೆ, ಸ್ವದೇಶಿ ಇರಬೇಕು, ನಮ್ಮ ದೇಶದ ಸ್ವಲ್ಪ ಪ್ರಗತಿ ಆಗುತ್ತೆ, ವಿಕಾಸ ಆಗುತ್ತೆ, ಅದರಿಂದ ಅದು ಸ್ವದೇಶಿ ಇರಬೇಕು.
ಸ್ಥಳೀಯರಾದ ಪುರುಷೋತ್ತಮ್, ಎಲ್ಲರೂ ಆಧುನಿಕತೆಯ ಮೊರೆ ಹೋಗಿರುವ ಇಂದಿನ ಕಾಲಘಟ್ಟದಲ್ಲಿ ಸಾಂಪ್ರದಾಯಿಕ ದೀಪಗಳನ್ನು ವಿತರಿಸುತ್ತಿರುವುದು ಉಪಯುಕ್ತವಾಗಿದೆ ಎಂದು ಹೇಳಿದರು.
ಅದೇ ಕೆಲಸ ನಮಗೆ. ಏನು ಹೇಳಿ, ಈ ಅದು ಭಾರಿ ಒಳ್ಳೆಯದು ದನ ಕೆಲಸ ಮಾಡೋದ್ರಿಂದ. ಇದು ಭಾರಿ ಉತ್ತಮ. ಈ ದೀಪ ಕೊಡ್ತಾ ಇದ್ದಾರೆ, ಅದು ಭಾರಿ ಒಳ್ಳೇದು. ಇದು ದೀಪ ನಾನು ನೋಡಿದ್ದೀನಿ.
ಕವಿತಾ, ಪಂಚಗವ್ಯ ದೀಪಗಳ ಬಳಕೆ ಪರಿಸರಕ್ಕೆ ಪೂರಕವಾಗಿದೆ ಎಂದರು.
ಖುಷಿ ಅನಿಸುತ್ತೆ. ಮನೆ ಕ್ರಿಮಿಕೀಟಗಳೆಲ್ಲ ನಾಶ ಆಗುತ್ತೆ, ಮನೆ ಶುದ್ಧತೆ ಅನಿಸುತ್ತೆ, ಒಳ್ಳೆ ಪರಿಸರ ಇರುತ್ತೆ, ಒಳ್ಳೆ ಸುವಾಸನೆಯೂ ಇರುತ್ತೆ.
ಸ್ಥಳೀಯರಾದ ಪವಿತ್ರ, ಹಬ್ಬಕ್ಕೆ ಸಾಂಪ್ರದಾಯಿಕ ದೀಪಗಳು ಲಭಿಸಿದ್ದು ಸಂತಸ ತಂದಿದೆ ಎಂದು ಹೇಳಿದರು.
ಪವಿತ್ರ ಅಂತ ನನಗೂ ಖುಷಿ ಆಯಿತು. ಈ ಥರ ದೀಪಗಳು ಕೊಟ್ಟಿದ್ರಿಂದ ತುಂಬ ಒಳ್ಳೆಯದು ಪರಿಸರಕ್ಕೂ.
ಸ್ಥಳೀಯರಾದ ಶಿವಪ್ರಸಾದ್, ರಾಸಾಯನಿಕ ಮಿಶ್ರಣದಿಂದ ತಯಾರಾದ ದೀಪಗಳ ಬದಲಿಗೆ ಪಂಚಗವ್ಯದಿಂದ ತಯಾರಾದ ಈ ದೀಪಗಳ ಬಳಕೆ ಉತ್ತಮವಾದದ್ದು. ಈ ದೀಪಗಳು ಹಬ್ಬಕ್ಕೆ ಅತ್ಯುತ್ತಮ ಆಯ್ಕೆಯಾಗಿವೆ ಎಂದು ಅಭಿಪ್ರಾಯಪಟ್ಟರು.
ಕೊಡ್ತಾ ಇದ್ದಾರೆ. ಎಷ್ಟು ಆರೋಗ್ಯಕರ ಅಂತ ಬಲ್ಲವರಿಗೆ ಗೊತ್ತು. ಹಿಂದೆ ಸಗಣಿ ನೆಲವಾಗಲಿ ಸಗಣಿ ಮನೆಗಳಿಂದ ಯಾವುದೇ ರೀತಿಯಿಂದ ಅನಾರೋಗ್ಯಕ್ಕೆ ತುತ್ತಾಗ್ತಿಲ್ಲ, ಆರೋಗ್ಯಕರವಾಗಿ ನೂರಾರು ವರ್ಷ ಬಾಳ್ತಿದ್ರು. ಅದನ್ನ ಈಗ ಇವ್ರು ನಡ್ಸ್ಕೊ ಬರ್ತಾ ಇದ್ದಾರೆ. ಸೊ ಎಲ್ಲ ರೀತಿಯಿಂದ ಒಳ್ಳೇದಾಗಲಿ ಅವರಿಗೆ.